ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡ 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 ಕನ್ನಡ, ಕನ್ನಡವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಕನ್ನಡ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಹೋಗೋಣ ಯಾರು ತಂದ್ರ ನಂಬರ್ ಪೂರದೊಳಗದ್ರಾಗ.
ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಸಾರಥ್ಯದ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಏನು ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕಬೇಕೆಂದು ನಗರಸಭೆಯ ಪೌರಾಯುಕ್ತರಿಗೆ ನಾವು ಒಂದು ಮನವಿ ಮಾಡಿಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಬೀದರ್ ನಗರದಲ್ಲಿ ಏನು ಬೀದರ್ ನಗರ ಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಮೂವತ್ತೈದು ವಾರ್ಡು, ಅದರಲ್ಲಿ ನಗರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ದೊಡ್ಡ ದೊಡ್ಡ ಮಾಲ್ಗಳು, ಅಂಗಡಿಗಳು, ಇವ ಒಂದು ಅಂಗಡಿಗಳ ಮೇಲೆ ಏನು ಪರಭಾಷೆಯ ನಾಮಫಲಕ ಜಾಸ್ತಿ ಒಂದು ಕಾಣಿಸ್ತಾ ಇದೆ. ಹೀಗಾಗಿ ಅದರ ವಿರುದ್ಧವಾಗಿ ಇವತ್ತು ನಾವೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ನಗರಸಭೆ ಪೌರಾಯುಕ್ತರು ಕೂಡ ನಾವು ಮನವಿ ಮಾಡಿದ್ದೀವಿ. ಅವರು ಕೂಡ ಒಂದು ಕೆಲಸವನ್ನು ನಾವು ಆದಷ್ಟು ಬೇಗ ಮಾಡ್ತೀವಿ ಅಂತ ಅವರು ಒಂದು ವಿಶ್ವಾಸವನ್ನು ನಮಗೆ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಆ ಒಂದು ಮನವಿ ಪತ್ರ ಮೂಲಕ ಇವತ್ತು ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕಬೇಕಂತ ನಾವು ಅವರಲ್ಲಿ ಮನವಿ ಮಾಡಿಕೊಂಡಿದ್ದೀವಿ. ಪ್ರಶಾಂತ್ ಭಾವಿಕಟ್ಟಿ.
ನಾವು ಎಲ್ಲ ಅಂಗಡಿಗಳಲ್ಲಿ ನೋಡುತ್ತಿದ್ದೇವೆ, ಬರೀ ಬರೀ ಇಂಗ್ಲೀಷ್ನಲ್ಲೇ ಅಷ್ಟೇ ಪದ ಸಿಗ್ಲತ್ತವೆ. ಕನ್ನಡ ಅಂಬೋದು ನಾವು ಕನ್ನಡ ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ ಇದ್ದೇವೆ, ನಾವೇನು ಇಂಗ್ಲೀಷ್ದಾಗ ಎಲ್ಲರ ಹುಟ್ಟಿದೇವೆ ಅಂತ ಅನ್ಸ್ಲತ್ತದ ನಮಗೆ. ಇದು ಕರ್ನಾಟಕ ಎಲ್ಲರೂ ಹೇಳ್ಯಾರ, ಏನಾರ ಎಲ್ಲರೂ ಒಂದು ಹೀರೋಗಳಲ್ಲಿ ಇದು ಕನ್ನಡ ಭೂಮಿ ಅಂತೇಳಿ ಹಾಡನ್ನು ಹಾಡಿದ್ದಾರೆ. ಆ ಕನ್ನಡ ಭೂಮಿ ಬಿಟ್ಟು ಅದಕ್ಕೆ ಎಲ್ಲ ದುಕಾನ್ಗಳ ಮೇಲೆ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಇಂಗ್ಲೀಷ್, ಬರೀ ಇಂಗ್ಲೀಷ್, ಯಾವ ದುಕಾನೇ ಇರಲಿ ಇಂಗ್ಲೀಷ್. ಮತ್ತು ಯಾವ ಸ್ಕೂಲ್ನಲ್ಲಿ ಭೀ ಅದೊಂದು ವಿಷಯ ಗಮನಕ್ಕೆ ತರಬೇಕು. ಎಲ್ಲ ಸ್ಕೂಲಲ್ಲಿ ಯಾವ್ದಾರ ಸ್ಕೂಲಲ್ಲಿ ಹೋದೆವು ಅಂದ್ರೆ what is your name, what is your name ಅಂತ ಅದೇ ಕೇಳ್ತಾರೆ. ಕನ್ನಡದಾಗ ಮಾತಾಡೋದು ಕಲ್ಸ್ರಿ, ಕರ್ನಾಟಕದಾಗ ಹುಟ್ಟಿ ಕನ್ನಡ ಮಾತಾಡ್ ಕಲ್ಸ್ರಿ. ಇಲ್ಲಾಂದ್ರೆ ಅವ್ರಿಗೆ ಇಂಗ್ಲೀಷ್ ಯಾವ ಸ್ಕೂಲ್ದಾಗ ಮಾತಾಡ್ತಾರ ಅವ್ರಿಗೆ ಇಂಗ್ಲೀಷ್ದಾಗ ಕಳ್ಸ್ರಿ. ಅಲ್ಲೇ ಇಂಗ್ಲೀಷ್ ಅಂದ್ರೆ ಯಾವ ಬ್ರಿಟನ್ನು ಅಂತ ತಲೆ ಕಳ್ಸ್ರಿ, ಅಂತ ಸ್ಕೂಲ್ ಅಂತ ತಲೆ ಆಗಲಿ. ಕನ್ನಡ ಅಂಬದು ಟೋಟಲಿ ಇರ್ಲಕ್ಕೆ ಇಲ್ಲೇ ಇಲ್ಲ, ಇರಲ್ಲೇ ಹೊಂಟದ ಯಾವ ಸ್ಕೂಲ್ದಾಗ ಭೀ ಬರೀ ಇಂಗ್ಲೀಷ್ ಮಾತಾಡತ್ತಾರ. ಅಂಥವೆಲ್ಲ ಭಾಷೆಗಳು ಏನದ, ಕನ್ನಡ ಮೊದಲು, ಆಮೇಲೆ ಇಂಗ್ಲೀಷ್ ಯಾವುದು ಮಾಡ್ರಿ. ನಮ್ಮ ರಾಷ್ಟ್ರ ಭಾಷೆ ಹಿಂದಿನೂ ಇದೆ, ಹಿಂದಿ ಮಾಡ್ರಿ ಅನುಕೂಲ ಅಂತ ಹೇಳಿ ನನ್ನ ಈ ಚಿಕ್ಕ ಒಂದು ಭಾಷಣ ಮುಕ್ತಾಯ ಮಾಡುತ್ತೇನೆ.